ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನಾಲ್ಕಾರು ವಿಚಾರಗಳನ್ನು ರಾಹುಲ್ ಗಾಂಧಿಯವರ ಕುರಿತಾಗಿ ಹೇಳ್ತು. ಸ್ವಾತಂತ್ರ್ಯ ವೀರ ಸಾವರ್ಕರ್ ಬಗ್ಗೆ ನೀವು ಇಷ್ಟು ಹಗುರವಾಗಿ ಮಾತಾಡ್ತಿರಲ್ಲ, ಅವರ ಹೋರಾಟದ ಬಗ್ಗೆ ನಿಮಗೇನಾದ್ರು ಕಲ್ಪನೆ ಇದೆಯಾ? ಇನ್ನೊಂದು ಸರ್ತಿ ನೀವು ಈ ರೀತಿ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಏನಾದರೂ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟರೆ ಎಚ್ಚರಿಕೆ, ನಾವು ಸುವಮೋಟೋ ಕ್ರಮವನ್ನು ನಿಮ್ಮ ಮೇಲೆ ತಗೊಳ್ಬೇಕಾಗತ್ತೆ ಅಂತ. ಅವ್ರು ಗೊತ್ತಿದ್ದು ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಅಕ್ಷಮ್ಯ ಅಪರಾಧ. ಎರಡನೇದ್ದು, ಅವರು ಗೊತ್ತಿಲ್ಲದೆ ಕೊಟ್ಟಿದ್ದಾರೆ ಅಂತಾದರೆ ಅದು ಇನ್ನೂ ದೊಡ್ಡ ಅಕ್ಷಮ್ಯ ಅಪರಾಧ. ಯಾಕೆಂದರೆ ಇತಿಹಾಸದ ಬಗ್ಗೆ ಅವರಿಗೆ ತಿಳುವಳಿಕೆ ಇಲ್ಲ ಅಂತಾಗುತ್ತೆ. ರಾಹುಲ್ ಗಾಂಧಿಯವರು ಈ ರೀತಿ ಹೇಳಿಕೆಯನ್ನು ಕೊಟ್ಟು, ಓ ಇದು ನನಗೆ ಒಂದು ಸುವರ್ಣಾವಕಾಶ, ನಾನು ಅದೇ ಕೋರ್ಟ್ನ ಸಮನ್ಸ್ನ ನಾನು ಉತ್ತರಿಸ್ತೇನೆ, ಆ ಕೋರ್ಟಿಗೆ ಹೋಗಿ ನನ್ನ ಹತ್ರ ಇರುವಂಥ ಎಲ್ಲ ದಾಖಲೆಗಳನ್ನು ಕೊಡ್ತೇನೆ ಅಂತ ಹೇಳ್ಬೋದಿತ್ತಲ್ಲ, ಯಾಕೆ ಹೇಳಲಿಲ್ಲ? ಸ್ವಾತಂತ್ರ್ಯ ವೀರ ಸಾವರ್ಕರ್ ಬಗ್ಗೆ ರಾಹುಲ್ ಗಾಂಧಿಯವರು ನೀಡಿದಂಥ ಒಂದು ಹೇಳಿಕೆಯ ಬಗ್ಗೆ ಇವತ್ತೊಂದು ಪ್ರಕರಣ ವಿಚಾರಣೆಗೆ ಬಂದಿತ್ತು ಸುಪ್ರೀಂ ಕೋರ್ಟ್ನಲ್ಲಿ. ಇದರ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡು ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಅಕೋಲಾ ಜಿಲ್ಲೆಯಲ್ಲಿ ರಾಹುಲ್ ಗಾಂಧಿಯವರು ಸ್ವಾತಂತ್ರ್ಯ ವೀರ ಸಾವರ್ಕರ್ ಬಗ್ಗೆ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಎರಡು ವಿಚಾರಗಳನ್ನು ಹೇಳ್ತಾರೆ. ಒಂದು, ಸಾವರ್ಕರ್ ಅವರು ಕ್ಷಮಾಪಣೆಯ ಪತ್ರವನ್ನು ಬರ್ಕೊಟ್ಟಿದ್ರು, ಹಾಗಾಗಿ ಅವರೊಬ್ಬ ಹೇಡಿ ಅಂತ. ಎರಡನೇ ವಿಚಾರ, ಸಾವರ್ಕರ್ ಈ ರೀತಿಯ ಪತ್ರವನ್ನು ಬರ್ಕೊಟ್ಟಿದ್ರಿಂದ ಇಡೀ ಸ್ವಾತಂತ್ರ್ಯ ಹೋರಾಟಕ್ಕೆ, ಮಹಾತ್ಮ ಗಾಂಧಿ ಅವರಿಗೆ, ಸರ್ದಾರ್ ವಲ್ಲಭಭಾಯ್ ಪಟೇಲ್ರಿಗೆ ದೊಡ್ಡ ಮೋಸವನ್ನು ಮಾಡಿದ್ರು, ಧೋಕಾ ಅನ್ನೋ ಶಬ್ದವನ್ನು ಬಳಸ್ತಾರೆ ಅವರು. ಯಾಕೆ ಅಂತ ಹೇಳಿದ್ರೆ, ನೀವು ಸ್ವಾತಂತ್ರ್ಯ ಹೋರಾಟವನ್ನೇ ಮಾಡಬೇಡಿ, ನಂತರ ಕ್ಷಮಾಪಣೆಯ ಪತ್ರವನ್ನು ಬರ್ಕೊಟ್ಬಿಡಿ ಅನ್ನುವಂಥ ಹೊಸದಾರಿಯನ್ನು ತೋರಿಸಿ ಇಡೀ ಸ್ವಾತಂತ್ರ್ಯ ಹೋರಾಟಕ್ಕೇನೆ ಅವರು ಮೋಸ ಮಾಡಿದ್ರು ಅನ್ನುವಂಥ ಹೇಳಿಕೆಯನ್ನು ನೀಡ್ತಾರೆ. ಈ ಹೇಳಿಕೆಯ ಹಿನ್ನೆಲೆಯಲ್ಲಿ ಒಬ್ಬ ವಕೀಲರು ಕ್ರಿಮಿನಲ್ ಡಿಫೆಮೇಷನ್ ಕೇಸನ್ನು ಅವ್ರ ಮೇಲೆ ಹಾಕ್ತಾರೆ. ಆ ಕ್ರಿಮಿನಲ್ ಡಿಫೆಮೇಷನ್ ಕೇಸ್ನ ಸಂಬಂಧವಾಗಿ ಅವರಿಗೆ ನೋಟಿಸ್ ಜಾರಿಯಾಗುತ್ತೆ. ಜಾರಿಯಾದದ್ದನ್ನು ಇವರು ಪ್ರಶ್ನಿಸಿ ಹೈಕೋರ್ಟಿನ ಮೆಟ್ಲನ್ನು ಏರ್ತಾರೆ. ಹೈಕೋರ್ಟ್ನಲ್ಲಿ ಕೂಡ ನಾವು ಈ ಸಮನ್ಸಿಗೆ ತಡೆ ನೀಡೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ರಾಹುಲ್ ಗಾಂಧಿಯವರು ಸುಪ್ರೀಂ ಕೋರ್ಟಿಗೆ ಬರ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಈ ವಿಚಾರಣೆ ನಡೀತಾ ಇರಬೇಕಾದ್ರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನಾಲ್ಕಾರು ವಿಚಾರಗಳನ್ನು ರಾಹುಲ್ ಗಾಂಧಿಯವರ ಕುರಿತಾಗಿ ಹೇಳ್ತು. ಮೊದಲನೇದ್ದು, ನಿಮಗೇನಾದರೂ ಇತಿಹಾಸ ಮತ್ತು ಭೂಗೋಳದ ಕಲ್ಪನೆ ಇದೆಯಾ ಅಂಥೇಳಿ ಒಂದು. ಎರಡನೇದ್ದು, ಸ್ವಾತಂತ್ರ್ಯ ವೀರ ಸಾವರ್ಕರ್ ಬಗ್ಗೆ ನೀವು ಇಷ್ಟು ಹಗುರವಾಗಿ ಮಾತಾಡ್ತಿರಲ್ಲ, ಅವರ ಹೋರಾಟದ ಬಗ್ಗೆ ನಿಮಗೇನಾದ್ರು ಕಲ್ಪನೆ ಇದೆಯಾ? ಅದು ಹೋಗಲಿ, ನಿಮ್ಮದೇ ಅಜ್ಜಿ ಶ್ರೀಮತಿ ಇಂದಿರಾ ಗಾಂಧಿಯವರು ಅವರ ಕುರಿತಾಗಿ ಏನು ಪತ್ರವನ್ನು ಬರೆದಿದ್ರು ಅನ್ನೋದೇನಾದ್ರು ನಿಮಗೆ ಗೊತ್ತಿದೆಯಾ ಅಂತ. ಇದು ಬಹಳ ಮುಖ್ಯವಾದ ವಿಚಾರ. ಶ್ರೀಮತಿ ಇಂದಿರಾ ಗಾಂಧಿಯವರು ಸ್ವತಂತ್ರ ವೀರ ಸಾವರ್ಕರ್ ಬಗ್ಗೆ ಯಾವ ಪತ್ರವನ್ನು ಬರೆದಿದ್ರು ಮತ್ತು ಅದರಲ್ಲಿ ಏನು ಹೇಳಿದ್ರು ಅನ್ನೋದನ್ನು ನೋಡೋಣ. ಸ್ವಾತಂತ್ರ್ಯ ವೀರ ಸಾವರ್ಕರ್ ರಾಷ್ಟ್ರೀಯ ಸ್ಮಾರಕದವರು ಒಂದು ಪತ್ರವನ್ನು ಬರೀತಾರೆ ಶ್ರೀಮತಿ ಇಂದಿರಾ ಗಾಂಧಿಯವರಿಗೆ. ನಾವು ವೀರ ಸಾವರ್ಕರ್ ನೂರನೇ ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ ಅಂಥೇಳಿ. ಆವಾಗ ಶ್ರೀಮತಿ ಇಂದಿರಾ ಗಾಂಧಿಯವರು ಮೇ ಇಪ್ಪತ್ತು ಹತ್ತೊಂಬತ್ತು ನೂರ ಎಂಬತ್ತರಂದು ಒಂದು ಪತ್ರವನ್ನು ಬರೀತಾರೆ.
ಅದರಲ್ಲಿ ಅವರು ಹೇಳ್ತಾರೆ, I have received your letter of eighth May nineteen eighty. Veer Savarkar's daring defiance of British government has its own importance in the annals of our freedom movement. I wish success to the plans to celebrate the birth centenary of the remarkable son of India ಅಂತ. ನೋಡಿ, ರಿಮಾರ್ಕಬಲ್ ಸನ್ ಆಫ್ ಇಂಡಿಯಾ ಅಂಥೇಳಿ ಶ್ರೀಮತಿ ಇಂದಿರಾ ಗಾಂಧಿಯವರು ಯಾರನ್ನ ಉದ್ದೇಶಿಸಿ ಹೇಳಿದ್ರೋ ಅವರ ಬಗ್ಗೆ ರಾಹುಲ್ ಗಾಂಧಿಯವರು ಈ ರೀತಿ ಹೇಳಿಕೆ ನೀಡೋದು ಸರಿನಾ ಅಂತ ಸರ್ವೋಚ್ಚ ನ್ಯಾಯಾಲಯ ಅವರಿಗೆ ಪ್ರಶ್ನೆಯನ್ನು ಕೇಳಿದೆ. ಅಷ್ಟೇ ಅಲ್ಲ, ಇದಕ್ಕಿಂತ ಮುಖ್ಯವಾದದ್ದು ಏನು ಗೊತ್ತಾ? ಸರ್ವೋಚ್ಚ ನ್ಯಾಯಾಲಯ ಒಂದು ಕಡೆ ಹೇಳ್ತು, ಇನ್ನೊಂದು ಸರ್ತಿ ನೀವು ಈ ರೀತಿ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಏನಾದರೂ ಹೇಳಿಕೆ, ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟರೆ ಎಚ್ಚರಿಕೆ, ನಾವು ಸೋಮೋಟೋ ಕ್ರಮವನ್ನು ನಿಮ್ಮ ಮೇಲೆ ತಗೊಳ್ಬೇಕಾಗತ್ತೆ ಅಂತ. ಅಷ್ಟೊತ್ತಿಗೆ ರಾಹುಲ್ ಗಾಂಧಿಯವರು ವಕೀಲರು ಹೇಳ್ತಾರೆ, ನನ್ನ ಕಕ್ಷಿದಾರರು ಈ ರೀತಿ ಯಾವುದೇ ಹೇಳಿಕೆಯನ್ನು ಕೊಡಲ್ಲ ಇನ್ನು ಮೇಲೆ ಅಂಥೇಳಿ ಹೇಳ್ತಾರೆ. ಅಲ್ಲಿಗೆ ವಿಚಾರಣೆ ಮುಂದುವರಿಯುತ್ತೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಮುಂದುವರೆದು ಹೇಳುತ್ತೆ, ಮಹಾರಾಷ್ಟ್ರದಲ್ಲಿ ಸ್ವತಂತ್ರ ವೀರ ಸಾವರ್ಕರ್ರ ಬಗ್ಗೆ ಎಂಥ ಪೂಜ್ಯ ಭಾವನೆ ಇದೆ, ನಿಮಗೇನಾದ್ರು ಕಲ್ಪನೆ ಇದೆಯಾ ಅಂಥೇಳಿ. ಇದು ಬಹಳ ಅರ್ಥಗರ್ಭಿತವಾದಂಥ ವಿಚಾರ. ಸಾವರ್ಕರ್ರ ಬಗ್ಗೆ ಕೇವಲ ಮಹಾರಾಷ್ಟ್ರದಲ್ಲಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಒಂದು ಪೂಜ್ಯ ಭಾವನೆ ಇದೆ. ಇಂಥ ಪೂಜ್ಯ ಭಾವನೆಯುಳ್ಳ ಮಹಾನ್ ವ್ಯಕ್ತಿಗಳ ಬಗ್ಗೆ ಇಷ್ಟೊಂದು ಹಗುರವಾಗಿ ಮತ್ತು ಇಷ್ಟೊಂದು ಕೀಳು ಮಟ್ಟದಲ್ಲಿ ಮಾತಾಡಿದ್ರೆ ಅದು ಶಾಂತಿ ಭಂಗ ಆಗೋದಿಲ್ವಾ? ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ತುಂಬ ಮೌಲಿಕವಾದಂಥ ಇನ್ನೊಂದು ಪ್ರಶ್ನೆಯನ್ನು ಇವತ್ತು ರಾಹುಲ್ ಗಾಂಧಿಯವರ ವಕೀಲರಿಗೆ ಕೇಳುತ್ತೆ. ನೀವು ಯಾವ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ, ಹೋರಾಟಗಾರರ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದ್ದೀರೋ ಅವರಿಂದನೇ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು. ಇಂಥ ಮಹಾನ್ ವ್ಯಕ್ತಿಗಳು ನಮಗೆ ದೊರಕಿಸಿಕೊಟ್ಟಂಥ ಸ್ವಾತಂತ್ರ್ಯವನ್ನೇ ನಾವು ದುರುಪಯೋಗ ಪಡಿಸ್ಕೊಂಡು ಅವ್ರ ಬಗ್ಗೆನೇ ಈ ರೀತಿ ಅವಹೇಳನಕಾರಿ ಹೇಳಿಕೆಗಳನ್ನು ಕೊಡುವುದು ಸಮರ್ಥನೀಯವೇ ಅಂಥೇಳಿ ಪ್ರಶ್ನೆಯನ್ನು ಕೇಳ್ತು. ಇಲ್ಲಿ ನಾವು ಗಮನಿಸಬೇಕಾದಂಥ ಎರಡು ಮೂರು ಅಂಶಗಳಿದೆ. ಮೊದಲನೇದ್ದು, ಶ್ರೀ ರಾಹುಲ್ ಗಾಂಧಿಯವರು ಸಾಮಾನ್ಯ ವ್ಯಕ್ತಿಯಲ್ಲ. ಭಾರತ ದೇಶದ ಸಂಸತ್ನಲ್ಲಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕರು. ಇವರು ಈ ರೀತಿ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಹೇಳಿಕೆಯನ್ನು ನೀಡ್ತಾರೆ ಅಂತಾದರೆ ಅವರಿಗೆ ಇತಿಹಾಸದ ಬಗ್ಗೆ ಅರಿವಿದೆಯಾ ಅಥವಾ ವೀರ ಸಾವರ್ಕರ್ ಹೋರಾಟದ ಬಗ್ಗೆ ಗೊತ್ತಿದೆಯಾ ಅನ್ನುವಂಥದ್ದು ಒಂದು. ಅವರು ಗೊತ್ತಿದ್ದು ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಅಕ್ಷಮ್ಯ ಅಪರಾಧ. ಎರಡನೇದ್ದು, ಅವರು ಗೊತ್ತಿಲ್ಲದೆ ಕೊಟ್ಟಿದ್ದಾರೆ ಅಂತಾದರೆ ಅದು ಇನ್ನೂ ದೊಡ್ಡ ಅಕ್ಷಮ್ಯ ಅಪರಾಧ, ಯಾಕೆಂದರೆ ಇತಿಹಾಸದ ಬಗ್ಗೆ ಅವರಿಗೆ ತಿಳುವಳಿಕೆ ಇಲ್ಲ ಅಂತಾಗುತ್ತೆ. ಮೂರನೇ ವಿಚಾರ, ಒಂದು ವೇಳೆ ಅವರಿಗೆ ಸ್ವಾತಂತ್ರ್ಯ ವೀರ ಹೋರಾಟಗಾರರ ಬಗ್ಗೆ ಇಷ್ಟೊಂದು ಅವಹೇಳನ ಇದೆ ಅಂತಾದರೆ, ವಿಶೇಷವಾಗಿ ವೀರ ಸಾವರ್ಕರ್ ಒಬ್ಬ ಹೇಡಿ, ಅವರು ಸ್ವತಂತ್ರ ಹೋರಾಟಕ್ಕೆ ಮೋಸ ಮಾಡಿದ್ರು ಅಂಥೇಳಿ ಅವ್ರು ಹೇಳ್ತಾರೆ ಅಂತಾದರೆ, ಯಾವುದೇ ದಾಖಲೆಗಳನ್ನು ಅವ್ರು ಇಟ್ಕೊಂಡಿದ್ರೆ ಅದನ್ನು ಸಮನ್ಸ್ ಬಂದ ತಕ್ಷಣ, ಯಾವುದೇ ಕ್ರಿಮಿನಲ್ ನ್ಯಾಯ ನ್ಯಾಯಾಲಯದಲ್ಲಿ ನಮಗೆ ಅವಕಾಶ ಇರುತ್ತೆ, ಡಿಫೆಮೇಷನ್ ಕೇಸ್ ಬಂದ ತಕ್ಷಣ ಯಾರೂ ಹೋಗಿ ಜೈಲಿಗೆ ಹಾಕಲ್ಲ. ನೀವು ನಿಮ್ಮ ಸಮರ್ಥನೆಯಲ್ಲಿ ನಿಮ್ಮ ಹತ್ರ ಇರುವಂಥ ದಾಖಲೆಗಳನ್ನು ಕೊಟ್ಟರೆ ಅದು ಒಂದು ವೇಳೆ ಸತ್ಯ ಅಂತಾದರೆ ನಿಮ್ಮ ಬಿಡುಗಡೆನೂ ಆಗುತ್ತೆ. ಅಷ್ಟೇ ಅಲ್ಲ, ಡಿಫೆಮೇಷನ್ ಕೇಸೇ ನಿಲ್ಲಲ್ಲ. ಸೊ ಹಾಗಿದ್ದ ಮೇಲೆ ರಾಹುಲ್ ಗಾಂಧಿಯವರು ಈ ರೀತಿ ಹೇಳಿಕೆಯನ್ನು ಕೊಟ್ಟು, ಓ ಇದು ನನಗೆ ಒಂದು ಸುವರ್ಣಾವಕಾಶ, ನಾನು ಅದೇ ಸ ಕೋರ್ಟ್ನ ಸಮನ್ಸ್ನ ನಾನು ಉತ್ತರಿಸ್ತೇನೆ, ಆ ಕೋರ್ಟಿಗೆ ಹೋಗಿ ನನ್ನ ಹತ್ರ ಇರುವಂಥ ಎಲ್ಲ ದಾಖಲೆಗಳನ್ನು ಕೊಡ್ತೇನೆ ಅಂತ ಹೇಳ್ಬೋದಿತ್ತಲ್ಲ, ಯಾಕೆ ಹೇಳಲಿಲ್ಲ? ಇದು ಮೊದಲ ಬಾರಿ ಅಲ್ಲ. ರಾಹುಲ್ ಗಾಂಧಿಯವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು, ಆರ್ ಎಸ್ ಎಸ್ನವರೇ ಮಹಾತ್ಮ ಗಾಂಧಿಯವ್ರನ್ನ ಕೊಲೆ ಮಾಡಿಸಿದ್ದು ಅಂತ. ನಂತರದಲ್ಲಿ ಅವ್ರು ಹೇಳಿದ್ರು, ಇಲ್ಲ ಇಲ್ಲ ನನ್ನ ತಪ್ಪಾಯಿತು, ನಾನು ಹಂಗೆ ಹೇಳಿಲ್ಲ ಹಿಂಗೆ ಹೇಳಿಲ್ಲ ಅಂತೇಳಿ ಕ್ಷಮಾಪಣೆಯನ್ನು ಕೊಟ್ಟರು. ಎರಡನೇ ಸರ್ತಿಯೂ ಕೂಡ ಇಂಥದ್ದೇ ಒಂದು ಹೇಳಿಕೆಯನ್ನು ಕೊಟ್ಟು ಅವ್ರು ಹೇಳಿದ್ರು, ಯಾವುದೋ ಚುನಾವಣೆಯ ಚುನಾವಣೆಯ ಪ್ರಚಾರದ ಭರಾಟೆಯಲ್ಲಿ ನಾನು ಈ ರೀತಿ ಹೇಳಿದೆ, ನನ್ನಿಂದ ತಪ್ಪಾಯಿತು ಅಂತ ಹೇಳಿದ್ರು. ಹಾಗಾದರೆ ನೀವು ಗೊತ್ತಿದ್ದು ಹೇಳಿಕೆಗಳನ್ನು ಕೊಡ್ತೀರೋ, ಅಥವಾ ಕೋರ್ಟ್ನ ಸಮನ್ಸ್ ಬಂದ ತಕ್ಷಣ ನಾನು ಕ್ಷಮಾಪಣೆ ಕೇಳಬೇಕು ಅಂತ ನಿಮ್ಗೆ ಅನಿಸುತ್ತೋ, ಅಥವಾ ಕೋರ್ಟ್ ವಿಚಾರಣೆಯನ್ನು ತಪ್ಪಿಸ್ಕೊಳ್ಳಿಕ್ಕೆ ಈ ಕ್ಷಮಾಪಣೆ ಒಂದು ನೆಪವೋ ಗೊತ್ತಿಲ್ಲ. ನೋಡಿ, ಒಂದು ದೇಶಕ್ಕೆ ಒಬ್ಬ ಸಮರ್ಥ ಪ್ರಧಾನಮಂತ್ರಿ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ವಿರೋಧ ಪಕ್ಷದ ನಾಯಕ ಕೂಡ. ವಿರೋಧ ಪಕ್ಷದ ನಾಯಕರು ಈ ರೀತಿ ಹೇಳಿಕೆಗಳನ್ನು ಕೊಡುವುದು ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಅವರೇ ಹೋಗಿ ಕ್ಷಮಾಪಣೆ ಕೇಳುವಂಥ ಸಂದರ್ಭ ಬರುವಂಥದ್ದು ಮತ್ತು ಅವರ ಹತ್ರ ಯಾವುದೇ ಸಮರ್ಥನೀಯ ದಾಖಲೆಗಳಿದ್ದರೆ ಅದನ್ನು ನ್ಯಾಯಾಲಯದ ಮುಂದೆ ತೋರಿಸಿ ಅದನ್ನು ಸಾಬೀತುಪಡಿಸಿ ತಮ್ಮ ಹೇಳಿಕೆಗಳನ್ನು ಸಮರ್ಥನೆ ಮಾಡುವ ಅವಕಾಶವಿದ್ದಾಗಲೂ ಕೂಡ ಕೋರ್ಟ್ನಲ್ಲಿ ಹೋಗಿ ಈ ರೀತಿ ಕ್ಷಮಾಪಣೆ ಕೇಳುವಂಥದ್ದು ಇದು ಸರಿಯಲ್ಲ. ಪ್ರಜಾಪ್ರಭುತ್ವದ ಬೆಳವಣಿಗೆಗೇನೆ ಒಂದು ಮಾರಕ. ಆದರೂ ಕೂಡ ರಾಹುಲ್ ಗಾಂಧಿಯವರು ಪ್ರತಿ ಬಾರಿಯೂ ಇಂಥ ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಡೋದನ್ನೂ ನಿಲ್ಲಿಸೋದಿಲ್ಲ ಹಾಗೂ ಕ್ಷಮಾಪಣೆ ಕೇಳೋದನ್ನೂ ನಿಲ್ಲಿಸೋದಿಲ್ಲ. ಹೇಗೆ ಅರ್ಥ ಮಾಡ್ಕೋಬೇಕಿದನ್ನು? ನಿಮ್ಮ ವಿವೇಚನೆಗೆ ಬಿಟ್ಟಿತ್ತು.